ಪ ಸ ನಿ ನಿ ಸ ನಿ the ಪ the ಸ. ಪ್ರಭು ನಿನ್ನ ಗುಡಿಗೆ ಮಣ್ಣಾಗಿ ಬರುವೆ, ಶಿಲೆ ಮಾಡಿ ನನ್ನ ಸ್ವೀಕರಿಸು ದೇವ.
ನಮ್ಮ ಜೀವನದಲ್ಲಿ ಸಂಪತ್ತು ವೃದ್ಧಿಯಾದಂತೆ, ಜ್ಞಾನ ಹೆಚ್ಚಾದಂತೆ ನಾವು ನಮ್ಮನ್ನೇ ಬಡವರಿಂದ, ದಡ್ಡರಿಂದ ದೂರವಾಗಿಸಿಕೊಳ್ಳುತ್ತೇವೆ. ಆದರೆ ನಾವು ದೀನತೆಯಿಂದ ಜೀವಿಸಬೇಕಾದರೆ ಶ್ರೀಮಂತಿಕೆ ಹೆಚ್ಚಾದಾಗ ನಾವು ಬಡವರಿಂದ ದೂರವಾಗುವುದಲ್ಲ, ಬದಲಿಗೆ ಅವರಿಗೆ ಹತ್ತಿರವಾಗಬೇಕು. ಜ್ಞಾನ ಹೆಚ್ಚಾದಾಗ ದಡ್ಡರಿಂದ ದೂರವಾಗುವುದಲ್ಲ, ಅವರಿಗೆ ಹತ್ತಿರವಾಗಬೇಕು. ಇದೇ ನಿಜವಾದ ದೀನತೆ. ಏಕೆಂದರೆ ನಮ್ಮಲ್ಲಿರುವ ಯಾವುದು ಕೂಡ ನಮ್ಮದಲ್ಲ, ಎಲ್ಲವೂ ದೇವರು ನಮಗೆ ಕೊಟ್ಟಿರುವ ಕೊಡುಗೆಗಳು. ಆದ್ದರಿಂದ ದೇವರು ನಮಗೆ ನೀಡಿರುವ ಕೊಡುಗೆಗಳಿಗಾಗಿ ಬೀಗದೆ ತಗ್ಗಿ ಬಗ್ಗಿ ನಡೆದು ದೀನರಾಗೋಣ. ಮನುಷ್ಯರ ದೃಷ್ಟಿಯಲ್ಲಿ ಮೊದಲಿಗರಾಗಿರದೆ ದೇವರ ದೃಷ್ಟಿಯಲ್ಲಿ ಮೊದಲಿಗರಾಗಲು ಪ್ರಯತ್ನಿಸೋಣ. ಈ ನಿಟ್ಟಿನಲ್ಲಿ ಭರವಸೆಯಿಂದ ನಮ್ಮ ಪ್ರಯತ್ನವನ್ನು ಕೈಗೊಳ್ಳೋಣ.
ಪ್ರಭು ನಿನ್ನ ಗುಡಿಗೆ ಮಣ್ಣಾಗಿ ಬರುವೆ, ಶಿಲೆ ಮಾಡಿ ನನ್ನ ಸ್ವೀಕರಿಸು ದೇವ. ಪ್ರಭು ನಿನ್ನ ಗುಡಿಗೆ ಮಣ್ಣಾಗಿ ಬರುವೆ, ಶಿಲೆ ಮಾಡಿ ನನ್ನ ಸ್ವೀಕರಿಸು ದೇವ. ದುರ್ಬಲ ದೇಹ, ನಿಶಕ್ತ ಮನಸ್ಸು, ದುರ್ಬಲ ದೇಹ, ನಿಶಕ್ತ ಮನಸ್ಸು, ನಿನ್ನೊಡಲ ಗುಡಿಗೆ ನಾನೀಡುವೆ, ನಿನ್ನೊಡಲ ಗುಡಿಗೆ ನಾನೀಡುವೆ. ಪ್ರಭು ನಿನ್ನ ಗುಡಿಗೆ ಮಣ್ಣಾಗಿ ಬರುವೆ, ಶಿಲೆ ಮಾಡಿ ನನ್ನ ಸ್ವೀಕರಿಸು ದೇವಾ.